ಅಂತ ಕೇಳಿದರು. ಡಿಪೋಗೆ 70-70 ಬಸ್ಸು ಕನಿಷ್ಠ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಆ ಬಸ್ಸು ಡಿಪೋ ಕಟ್ಟೋದಕ್ಕೆ ಒಂದು 5 ಕೋಟಿ ಬೇಕು, 4-5 ಎಕರೆ ಜಾಗ ಬೇಕು, ಮತ್ತು ಅಲ್ಲಿ ಡಿಪೋ ಮ್ಯಾನೇಜರು, ಮೆಕ್ಯಾನಿಕ್ಸು, ಇದು ಹೆಚ್ಚು ಖರ್ಚು ಬರುತ್ತೆ ಅಂತ ಹೇಳಿದೆ. ಆಮೇಲೆ ನಾನು ಯಾವುದಕ್ಕೂ MD ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಆದರೆ ಬಸ್ ಸ್ಟ್ಯಾಂಡ್ ಅಂತೂ ಅಗತ್ಯವಾಗಿ ಬೇಕಲ್ಲಿ. ಈ MLA ಅವರು ಕೂಡ ಅದನ್ನೇ ಹೇಳಿದ್ದು, MP ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಈಗ ನಮ್ಮ MLA ಅವರು ಕೂಡ, ನಮ್ಮ MD ಅವರು ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ದಾರೆ. ಯಾರಿಗೆ ಅಪ್ಲಿಕೇಶನ್ ಹಾಕಿರೋದು? MLA ಅವರಿಗೆ. ಕಲ್ಯಾಣ ಕರ್ನಾಟಕದ ದುಡ್ಡಲ್ಲಿ 2.5 ಕೋಟಿ ಕೊಟ್ಟರೆ ನಾವು 2.5 ಕೋಟಿ ಹಾಕ್ಕೊಂಡು ಬಸ್ ಸ್ಟ್ಯಾಂಡ್ ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು ಈ ವರ್ಷನೇ ಕಲ್ಯಾಣ ಕರ್ನಾಟಕ ಹಣದಲ್ಲಿ ನಮ್ಮ ಕಂದಕೂರವರು ಹಣ ಕೊಟ್ಟರೆ ಈ ವರ್ಷನೇ ಪ್ರಾರಂಭ ಮಾಡಿಬಿಡ್ತೀವಿ. ನಮ್ಮ ರಾಯರೆಡ್ಡಿಯವರು ಒಟ್ಟು 16 ಬಸ್ ಸ್ಟ್ಯಾಂಡಿಗೆ ದುಡ್ಡು ಕೊಟ್ಟರು ಯಲಬುರ್ಗಾದಲ್ಲಿ. ಎಷ್ಟು? 16 ಬಸ್ ಸ್ಟ್ಯಾಂಡ್ಗೆ ದುಡ್ಡು ಕೊಟ್ಟರು. 16, ಅದರಲ್ಲಿ KKRDBದು ಇತ್ತು, ಪ್ಲಸ್ ಮುಖ್ಯಮಂತ್ರಿಗಳದ್ದು ಸ್ವಲ್ಪ ಜಾಸ್ತಿ ತೊಗೊಂಬಂದರು. ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರೋದ್ರಿಂದ ಸ್ವಲ್ಪ ಹೆಚ್ಚು ಹಣ ಬಂತು. ಆದರೂ ಕೂಡ ನಮ್ಮ ಕಂದಕೂರವರು KKRDBನಲ್ಲಿ ಅವರಿಗೆ ಗ್ರ್ಯಾಂಟ್ಸ್ ಇರುತ್ತೆ. MP ಅವ್ರಿಗೆ ಜಾಸ್ತಿ ಇರಲ್ಲ, ಅವ್ರಿಗೆ 5 ಕೋಟಿ ಅಷ್ಟೇ ಅಲ್ವಾ, ವರ್ಷಕ್ಕೆ 5 ಕೋಟಿ, 5 ಕೋಟಿ. ಆದರೆ ಬೇರೆ ಕೆಲಸಕ್ಕೆ ಅದು ಉಪಯೋಗಿಸ್ಕೊಳ್ಳೋಣ MP ಅವರ ಹಣವನ್ನು. ಯಾಕಂದರೆ ಬರೋದೇ ವರ್ಷಕ್ಕೆ ಪಾಪ 5 ಕೋಟಿ, ನಾವು ಅವ್ರನ್ನ 3 ಕೋಟಿ ಕೇಳಿ ಅಂತ ಕೇಳಿದ್ರೆ ತಪ್ಪಾಗುತ್ತೆ. ಅದರಿಂದ KKRDBನಲ್ಲಿ ನಮ್ಮ ಅಜಯ್ ಸಿಂಗು ಅಧ್ಯಕ್ಷರಿದ್ದಾರೆ, ಅವ್ರದ್ದು ಡಿಸ್ಕ್ರಿಷನರಿ ಗ್ರ್ಯಾಂಟ್ ಇರುತ್ತೆ. ಅಕಸ್ಮಾತ್ ಏನಾದರೂ ಶಾರ್ಟೇಜ್ ಆದರೆ ನಾನು ಅಜಯ್ ಸಿಂಗ್ ಹತ್ರ ಮಾತಾಡ್ತೀನಿ, ಅಧ್ಯಕ್ಷರಿಗೆ ಡಿಸ್ಕ್ರಿಷನರಿ ಗ್ರ್ಯಾಂಟ್ ಇರುತ್ತೆ, ಅದರಲ್ಲಾದರೂ ಕೊಟ್ಬಿಟ್ರೆ, ಈ ವರ್ಷ ಕೊಟ್ಬಿಟ್ರೆ ನೀವು ಮಾತಾಡಿ, ಅಜಯ್ ಸಿಂಗ್ ಅವರು ಮಾತಾಡಿ, ನೀವು ಮಾತಾಡಿ, ನಾನು ಮಾತಾಡ್ತೀನಿ, ಕೊಡ್ತಾರೆ. ಆಯ್ತು, ಅದು ಇಬ್ಬರು ಜವಾಬ್ದಾರಿ, ಇಬ್ಬರ ಮೇಲೆ ಜವಾಬ್ದಾರಿ ಹಾಕ್ತೀನಿ. ಯಾಕಂದರೆ ಅಜಯ್ ಸಿಂಗ್ ಅವರು ನಾನು ಹೇಳಿದ್ರು ಇಲ್ಲ ಅಂತ ಹೇಳಲ್ಲ, ರಾಧಾಕೃಷ್ಣ ಅವರು ಹೇಳಿದ್ರೆ 100ಕ್ಕೆ 100 ಭಾಗ ಕೇಳೇ ಕೇಳ್ತಾರೆ, ನಮ್ಮ ಕಂದಕೂರು ಅವರು ಹೇಳಿದ್ರು ಕೂಡ ಕೇಳ್ತಾರೆ. ಅದನ್ನ ಗ್ರ್ಯಾಂಟ್ ತಗೊಂಡು ಒಟ್ಟಿನಲ್ಲಿ ಈ ವರ್ಷನೇ ರಾಜಪ್ಪ ಎಸ್ಟಿಮೇಟ್ ಎಲ್ಲ ರೆಡಿ ಮಾಡಿಸ್ಬಿಡಪ್ಪ. ಸೈದಾಪುರ ಯಾಕಂದ್ರೆ ದೊಡ್ಡ ಗ್ರಾಮ, ದೊಡ್ಡ ಊರದು, ಅಲ್ಲಿ ಮಾಡೋಣ. ಮತ್ತೆ ಬಸ್ ಇದು ಡಿಪೋ ಅವಶ್ಯಕತೆ ಇದೆಯಲ್ಲ, ನೀವು ಯೋಚನೆ ಮಾಡಿ, ಮಾಡಿ. ಆಮೇಲೆ ಇದು ಅಷ್ಟೇ, ಯಾವುದು ಹೆಸರು ಬದಲಾಯಿಸೋದು ಗುರುಮಿಟ್ಕಲ್ ಬಸ್ ಸ್ಟ್ಯಾಂಡ್ಗೆ, ಅದೊಂದು ಪ್ರಸ್ತಾವನೆ ನೀವು MP ಅವರು ಇಬ್ಬರು ಸೇರಿ ಕಳಿಸ್ಬಿಡಿ. ಆಯ್ತು, ಅದನ್ನ ಆಯ್ತು ಅಲ್ಲಿ ಆಮೇಲೆ ಅಲ್ಲಿ ನೀವು ಇದು IBL ಕೂತ್ ಮಾತಾಡಿದಿರಲ್ಲ, ಆಯ್ತಾಯ್ತು. ಆಮೇಲೆ ಗುರುಮಿಟ್ಕಲ್ ಬಸ್ ಸ್ಟ್ಯಾಂಡ್ಗೆ ಹೆಸರಿಡಬೇಕು ಅಂತ ಕೇಳಿದ್ದಾರೆ. ಇಬ್ರು ಸೇರಿ ಒಂದು ಲೆಟರ್ ಕೊಟ್ಬಿಡಿ, ಇಬ್ರು ಸೇರಿ ಲೆಟರ್ ಕೊಡಿ. ಯಾಕಂದ್ರೆ ನಮ್ಮ ಇದರಲ್ಲೂ ಕೂಡ ಸ್ವಾಮೀಜಿಗಳ ಹೆಸರೇ ಇಟ್ವಿ ಅಂದರೆ ಸಿಂದಿಗೆನಲ್ಲಿ. ಯಾಕಂದ್ರೆ ಆ ಬಸ್ ಸ್ಟ್ಯಾಂಡ್ 2 ಎಕರೆ ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಒಂದು ಪರ್ಮಿಷನ್ ಕೊಡಿಸಿದೆ ಶಾಪುರ್ ಅಲ್ವಾ, ಶಾಪೂರು ಸ್ಟ್ಯಾಚ್ಯೂ ಇಡೋರು ಸ್ಟ್ಯಾಚ್ಯೂ ಮಾಡ್ತಾ ಇದ್ದಾರೆ. ಯಾರು ನಮ್ಮ ಸಮಾಜಕ್ಕೆ ದುಡಿದಾರೆ ಅಂಥವ್ರನ್ನ ಜ್ಞಾಪಿಸ್ಕೊಂಡು ಅವ್ರ ಹೆಸರಲ್ಲಿ ಇರ್ತಕ್ಕಂಥದ್ದು ಸಂತೋಷದ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಬಸ್ಸಸ್ ಬೇಕು ಅಂತಲೂ ಡಿಮ್ಯಾಂಡ್ ಇದೆ.